ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಕೈ ಮುಗಿತೀನಿ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತಲೇ ಅನ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಿದ್ರೆ ದಯವಿಟ್ಟು ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ಇವತ್ತು ಏನು ವಿಷಯಪ್ಪ ಅಂತಂದರೆ, ನಾನು ವಿಡಿಯೋ ನನ್ನ ಚಾನಲ್ ಇತ್ತು, ನಾನು ಚ ಫಸ್ಟ್ ಆಫ್ ಆಲ್ ನನ್ನ ಚಾನಲ್ ಮಾಡಿ ಒಂದು ಕ್ರಿಯೇಟ್ ಮಾಡಿದ್ದೆ. ಚಾನಲ್ ಕ್ರಿಯೇಟ್ ಮಾಡಿ ಮೇಲೆ ಯಾವುದೋ ಒಂದು ಅಲ್ಲಿ ಇಲ್ಲಿ ಹೋಗಿ ಏನಾರು ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಿದ್ದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಅದು ವೈರಲ್ ಆಗ್ತಿದ್ದಿಲ್ಲ. ಐವತ್ತಿಲ್ಲ ನೂರು ಜನ ನೋಡ್ತಿದ್ರೆ, ಆಮೇಲೆ ಅದು ವೈರಲ್ ಆಗ್ತಿದ್ದಿಲ್ಲ ರೀ. ಈಗ ಒಂದು ವಿಡಿಯೋ ಹಾಕಿದ್ದೀನಿ ನಾನು, ಒಂದಿಲ್ಲ ಅಂದರೆ ಭಾಳ ವಿಡಿಯೋಸ್ ಅದಾವೆ ರೀ ನನ್ನ ಚಾನಲಲ್ಲಿ. ಅದರಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು. ಯಾವುದು? ನಾನು ಸುದೀಪಣ್ಣನ ಮನೆಗೆ ಹೋಗೋದು ದಾರಿ ತೋರಿಸಿದ್ದೆ ಬೆಂಗಳೂರಲ್ಲಿದ್ದಾಗ. ಆ ವಿಡಿಯೋ ಹತ್ತು ಕೆ ವ್ಯೂಸ್ ಹೋಗೈತ್ರಿ. ಅಲ್ಲಿ ತನಕ ರೀಚ್ ಮಾಡಿರಿ. ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರ್ರಿ, ನಂದು ವಿಡಿಯೋಸ್ ನೋಡ್ತಾ ಇರ್ರಿ. ನಾನು ಆದಷ್ಟು ಬೇಗ ಚಲೋ ಚಲೋ ವಿಡಿಯೋ ಸಮೇತ ಬರ್ತೀನಿ ರೀ. ಹಾಗೆ ನನ್ನ ಚ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ನಂದು ಚಾನಲಲ್ಲಿ ಇಪ್ಪತ್ತು ಇಲ್ಲ ಮೂವತ್ತು ಜನ ಸಬ್ಸ್ಕ್ರೈಬರ್ ಇದ್ದರು. ಈಗ ನೂರ ಎಂಬತ್ತೈದು ಎರಡು ನೂರು ತನಕ ಬಂದೈತ್ರಿ. ಅವ್ರಿಗೂ ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದಿರಲ್ಲ, ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ರಿ, ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಇದೇ ಥರ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಆದಷ್ಟು ಬೇಗ ನಾನು ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಹಾಗೆ ಇನ್ನೊಂದು ವಿಡಿಯೋ ಹಾಕಿದ್ದೆ ನಾನು, ಥಿಯೇಟ್ರಲ್ಲಿ ಜನ ಬರತ್ತಿಲ್ರಿ ಅಂತೇಳಿ ಧಾರವಾಡದಾಗ. ಅದು ಐದುನೂರು ತನಕ ಹೋಗೈತ್ರಿ, ಸಾರಿ ಐದು ಸಾವಿರ ತನಕ ಹೋಗೈತ್ರಿ ವ್ಯೂಸ್. ಇನ್ನೊಂದು ವಿಡಿಯೋ ನಮ್ಮ ಡಿ ಬಾಸ್ ಅವ್ರದ್ದು ಕಾಟೇರ ಸಿನಿಮಾದ ಹಾಕಿದ್ದೆ, ಅದು ಒಂದು ಒನ್ ಕೆ ಮ್ಯಾಗ ಹೋಗೈತ್ರಿ. ಹೀಗೆ ನೀವು ಎಲ್ಲರೂ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲ ವಿಡಿಯೋಸ್ ಎಲ್ಲ ವೈರಲ್ ಆಗ್ತಿದ್ದಾವೆ. ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಈ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊತೀನಿ. ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.